ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನನ್ನ ಚಾನಲ್ನ ಮೊದಲೇ ಸಲ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡಬೇಡಿ. ಈಗಿನವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲ thank you so much. 200 ದಾಟಿದೆ, ತುಂಬ ಖುಷಿ ಆಯಿತು. ಅದೇ ರೀತಿಯಾಗಿ ಅದು 300 ಸಹ ಆಗಲಿ. ನೋಡ್ತಾ ಇದ್ದೀರಾ, ನಮ್ಮ ಮನೆಗೆ ಹೊಸ ಕಾರ್ ಬಂದಿದೆ. ಈಗ ಜಸ್ಟ್ ನಮ್ಮ ಮನೆಯವ್ರು ತೊಗೊಂಬಂದಿದ್ದಾರೆ. ಕಾರ್ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು. ಈ ಕಾರು 7 ಸೀಟಿಂದು. ನಮ್ಮ ಮನೆಯವರಿಗೆ ತುಂಬಾ ಆಸೆ ಇತ್ತು ಈ ಕಾರ್ ತೊಗೋಬೇಕಂತ. ಕೊನೆಗೂ ಕಾರ್ ತೊಗೊಂಡ್ರು. ಗುಡಿ ಮುಂದೆ ತಂದು ನಿಲ್ಲಿಸಿದ್ರು. ಹನುಮಪ್ಪ ಗುಡಿ ಪೂಜೆ ಮಾಡಿ ಕಾರಿಗೆ ಸಹ ನಾವು ಪೂಜೆ ಮಾಡಿದ್ವಿ. ಈ ವಿಡಿಯೋನ ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಹಾಕಿ. ನನ್ನ ವಿಡಿಯೋನ ತುಂಬ ಜನ ನೋಡ್ತಾರೆ, ಕೆಲವರು ಲೈಕ್ ಮಾಡ್ತಾರೆ, ಕೆಲವರು ಸಬ್ಸ್ಕ್ರೈಬ್ ಮಾಡ್ತಾರೆ. ಪ್ಲೀಸ್ ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಕಾರ್ ಹೇಗಿದೆ? ಮತ್ತೆ ಸಿಗೋಣ, ಬಾಯ್.